ಅದೇ ನಾರಿಸುವರ್ಣ ಸಾಕಿದ್ದೀನಿ ಎರಡು ಮರಿ ಬಂತು ಅಂದ್ರೆ ಐದೈದು ಹತ್ತು ಸಾವಿರ ಲಾಭ ಬರ್ತದೆ ಸೆಡ್ಗೆ ಈಗ ಐದು ಲಕ್ಷ ಆರು ಲಕ್ಷ ಬಂಡವಾಳ ಹಾಕೋ ಬದಲು ನಾವು ಕುರಿಗೆ ಹಾಕೊಂಡಿವಿ ಸರ್ ಈ ಮರಿ ಆಯ್ತಲ್ವಾ ಇದು ಪ್ಯೂರ್ ನಾರಿ ಸುವರ್ಣ ಫ್ಲಾಟಿಂಗ್ ಜಾಸ್ತಿ ಆಯ್ತದೆ ಮರಿಗೆ ತಾಯಿಗೆ ಹಾಲು ಚೆನ್ನಾಗ ಆಗುತ್ತೆ ಹಂಗಾಗಿ ಕುರಿಗಳು ಇಷ್ಟಪಟ್ಟು ತಿಂತಾವೆ ಸರ್ ಈ ತಿಂಡಿ ಬಂದ ಮೇಲೆ ಕುರಿನೂ ಚೆನ್ನಾಗವೆ ಹಸುನು ಚೆನ್ನಾಗವೆ ಕುರಿಗಳು ಯಾವಾಗಿರಾ ಸರ್ ಮೊದಲು ನಾನು ಹಸು ಸಾಕಿದ್ ಮುಂಚೆ ಕುರಿನೇ ಸ್ಟಾರ್ಟ್ ಮಾಡಿದ್ದು ನಾನು ಯಾಕೆಂದ್ರೆ ಕುರಿ ಸ್ಟಾರ್ಟ್ ಮಾಡಿದಾಗ ಏನಾಯಿತು ಇಲ್ಲಿ ಬಿಟ್ಕೊಂಡು ಹೋಗ್ಬೇಕು ಮೇಯಿಸ್ಬೇಕು ತಿಂಡಿ ತಂದು ಹಾಕಬೇಕು ಅನ್ನೋಕ್ಕೆ ಬಿಟ್ಕೊಂಡು ಮೇಯಿಸ್ತಾ ಇದ್ದೆ ಆಮೇಲೆ ಯಾರೋ ಹಸುದು ಚೆನ್ನಾಗಿರ್ತದೆ ಮಾಡು ಅಂತ ಹೇಳಿದ್ಮೇಲೆ ಹಸು ಸ್ಟಾರ್ಟ್ ಮಾಡಿದೆ ಅದು ಇನ್ನೂ ಲಾಸ್ ಬರ್ತು ಈಗ ಈ ತಿಂಡಿ ಬಂದ ಮೇಲೆ ಕುರಿನೂ ಚೆನ್ನಾಗವೆ ಹಸು ಚೆನ್ನಾಗವೆ ನನ್ನ ಎಲ್ಲ ಟೋಟಲ್ ಮರಿ ಕುರಿ ಎಲ್ಲ ಸೇರಿಸಿ ಒಂದು ನಲ್ವತ್ತಿದೆ ಸರ್ ಸರ್ ಇದು ನಾರಿ ಸುವರ್ಣ ಬ್ರೀಡ್ ಇದು ಈಗ ನಾನು ನಾಟಿ ಕುರಿಗೆ ಏನು ಮಾಡಿದ್ದೀನಿ ಇದು ನಾರಿ ಸುವರ್ಣ ಬ್ರೀಡ್ ಟಗರು ತಂದಿದ್ದೀನಿ ಬ್ರೀಡ್ ಮಾಡ್ಕೋತಾ ಇದ್ದೀನಿ ಈಗ ಮೂರನೇ ಜನ್ರೇಷನ್ ಸ್ಟಾರ್ಟ್ ಆಗಿದೆ ಸರ್ ನನಗೆ ಈಗ ಮರ ಮರ ಮರಿ ನಾರಿ ಸುವರ್ಣ ಪ್ಯೂರ್ ಬ್ರೀಡ್ ಆಗುತ್ತೆ ನನಗೆ ಎರಡೆರಡು ಮೂರು ಮೂರು ಮರಿ ಕೊಡ್ತಾರೆ ಸರ್ ಒಂದೊಂದು ತಾಯಿ ಇಲ್ಲ ಸರ್ ಇವಾಗ ಇಮೇಲ್ ಸ್ಟಾರ್ಟ್ ಆಗತ್ತೆ ಸರ್ ಈಗ ಈ ಮರಿ ನೋಡಿ ಈ ಮರಿ ಆಯ್ತಲ್ವಾ ಇದು ಪ್ಯೂರ್ ನಾರಿ ಸುವರ್ಣ ಆ ಮರಿ ಮರಿ ಹಾಕಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ಅದು ಎರಡೆರಡು ಮರಿ ಮೂರು ಮೂರು ಮರಿ ಹಾಕ್ಬೇಕು ಸರ್ ಈ ಕಾರಣ ಏನಂತಂದ್ರೆ ನೋಡಿ ರೈತರಿಗೆ ಅದ್ಗೇಡದ ಎಲ್ಲಿ ಅಂತ ಅಂದ್ರೆ ಕುರಿ ಸಾಕ್ತಾ ಇದ್ದೀನಿ ಒಂದ್ ಮರಿ ಬಂತು ಅಂದ್ರೆ ಐದೇ ಸಾವಿರ ಲಾಭ ಇರ್ತದೆ ಅದೇ ನಾರಿ ಸುವರ್ಣ ಸಾಕಿದ್ದೀನಿ ಎರಡು ಮರಿ ಬಂತು ಅಂದ್ರೆ ಐದೈದು ಹತ್ತು ಸಾವಿರ ಲಾಭ ಬರ್ತದೆ ಐದು ಸಾವಿರ ತಿಂಡಿಗೆ ಹೋಗ್ಲಿ ಐದು ಸಾವಿರ ನನಗೆ ಉಳಿಲಿ ಸರ್ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ ಸರ್ ಸರ್ ಇವಾಗ ನಾನು ಪ್ಯೂರಾಗಿ ನನ್ನ ನಾರಿಸುವರ್ಣನೇ ತರಬೇಕು ಅಂತಂದರೆ ಒಂದು ತಾಯಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬೀಳ್ತದೆ ಸರ್ ಹಾಗಾಗಿ ನಾನು ನಾಟಿ ಕುರಿಗೆ ನನ್ನಲ್ಲೇ ಬ್ರೀಡ್ ಮಾಡ್ಕೊತೇನೆ ಎರಡು ವರ್ಷ ವೆಯ್ಟ್ ಮಾಡೋದು ಪರವಾಗಿಲ್ಲ ಅಂತೇಳಿ ನಾನೇ ಬ್ರೀಡ್ ಮಾಡ್ಕೊತೀನಿ ಸರ್ ಅವು ಈಗ ಸುವರ್ಣ ಸರ್ ಕ್ರೇಜ್ ಇಲ್ಲ ಬೇಡ ಸರ್ ನಾನು ಒಂದು ಮರಿಗೆ ಒಂದು ಮರಿ ನಾನು ಸಂತೆಲಿ ಮಾರ್ತೀನಿ ಒಂದು ಐದು ಸಾವಿರ ಕೊಡ್ತೀನಿ ಒಂದು ನಾರಿ ಸುವರ್ಣ ಎರಡು ಮರಿ ಆಗ್ತು ಹಂಡ್ರೆಡ್ ಪರ್ಸೆಂಟ್ ಹಾಕಿ ಆಗುತ್ತೆ ಎರಡು ಹತ್ತು ಸಾವಿರ ಲಾಭ ಸಿಗ್ತಲ್ಲ ಸರ್ ನನಗೆ ಒಂದು ಕುರಿ ಸಾಕಿ ಒಂದು ಮರಿ ಹಾಕಿ ನಾನು ಸಂತೆ ಮರೋದಕ್ಕಿಂತ ಎರಡು ಮರಿ ಬಿತ್ತು ಎರಡು ಮರಿ ಐದೈದು ಸಾವಿರಕ್ಕೆ ಹೋಗಲಿ ಬಿಡಿ ಹತ್ತು ಸಾವಿರ ಲಾಭ ಆಯ್ತಲ್ಲ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ನನಗೆ ಬೇಡ ಸರ್ ಎರಡು ಮೂರಿಂದ ಹತ್ತು ಸಾವಿರ ಹೋಯ್ತಲ್ವ ಅದೇ ಲಾಭ ಸಾಕಲ್ಲೂರ್ ಪ್ಯೂರ್ ಸುವರ್ಣ ಸರ್ ಇದು ಸರ್ ಇದು ಒಂದು ಏನಪ್ಪ ಅಂದ್ರೆ ಬಾಲ ಉದ್ದ ಇರ್ತದೆ ಇದು ಒಂದೇ ಕಲರ್ ಇರಲ್ಲ ಕಲರ್ ಚೇಂಜ್ ಆಗಿರ್ತದೆ ಅದು ಅದು ನೋಡೋಕೆ ಗೊತ್ತಾಕಿಲ್ಲ ಅಂದ್ರೆ ಹಾಸನಲ್ಲಿ ಚೆಕ್ ಮಾಡ್ತಾರೆ ಸರ್ ಇದು ಬ್ರೀಡು ಡಿ ಎನ್ ಎ ಚೆಕ್ ಮಾಡ್ತಾರೆ ಡಿ ಎನ್ ಎ ಚೆಕ್ ಮಾಡಿಸ್ಬಿಟ್ಟು ಇದು ಮಾಡ್ಬೋದು ಸರ್ ಓಪನ್ ಸರ್ ನಮ್ಮ ಜಾಗ ತುಂಬವಾಗಿರೋದ್ರಿಂದ ನಾವೇನು ಮಾಡ್ತೇವೆ ಶೆಡ್ಗೆ ಈಗ ಐದು ಲಕ್ಷ ಆರು ಲಕ್ಷ ಬಂಡವಾಳ ಹಾಕೋ ಬದಲು ನಾವು ಕುರಿಗೆ ಹಾಕೊಂಡಿವಿ ಸರ್ ಕುರಿಯಿಂದ ಜಾಸ್ತಿ ಲಾಭ ಬರೋ ಸ್ಟಾರ್ಟ್ ಆಯಿತು ಅಂದಾಗ ನಾವು ಸೆಡ್ ಮಾಡ್ಕೋತೀವಿ ಸರ್ ಲಕ್ಷ ಕಟ್ಟಲೆ ನಮ್ಮ ಹತ್ರ ದುಡ್ಡಿದ್ರೆ ಸೆಡ್ ಕಟ್ಟಿ ಆಮೇಲೆ ಕುರಿ ತರಬೋದು ಸರ್ ಈಗ ನಾನು ನನ್ನ ಇರೋದು ಒಂದು ಲಕ್ಷ ತಗೊಂಡು ಇದ್ದೀನಿ ಸೆಡ್ ಕಟ್ಬಿಟ್ರೆ ಕುರಿ ತರಕ್ಕೆ ಲಾಭ ದುಡ್ಡೇ ಇರೋಲ್ಲ ಸರ್ ಎಲ್ಲಿಂದ ಕುರಿ ತರೋದು ಸೆಡ್ ಕಟ್ಬಿಡೋದು ಬಿಟ್ಬಿಡೋದು ಬಿಡೋದು ಕುರಿ ತರೋಕ್ಕೆ ದುಡ್ಡಿರಲ್ಲ ಸರ್ ಆ ಥರ ಪರಿಸ್ಥಿತಿ ಎಷ್ಟೋ ಜನಕ್ಕೆ ಆಗೋಗೋದೆ ಸರ್ ಆಲ್ರೆ ಸರ್ ಇದು ಬರೀ ಅಸೂಗೆ ಅಂತಲ್ಲ ಸರ್ ಕುರಿಗೆ ಕೋಳಿಗೆ ಹಂದಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಸರ್ ಕುರಿನೂ ಗ್ರೋತ್ ಬರ್ತದೆ ಸರ್ ನಮ್ಮ ಕುರಿ ನೋಡಿ ನಾವೇನು ಆಚೆ ಬಿಡಲ್ಲ ಒಣಲ್ ಬಿಟ್ಟರೆ ಈ ಪೀಡ್ ಬಿಟ್ರೆ ಬೇರೇನೂ ಹಾಕೋಲ್ಲ ಈ ಪೀಡ್ ಆ ಥರ ಇಷ್ಟಪಟ್ಟು ತಿಂತದೆ ಅಂತ ಒಂದು ನೋಡಿ ಸರ್ ಒಳ್ಳೆ ಗ್ರೋತ್ ಬರ್ತದೆ ಸರ್ ಫ್ಲಾಟಿಂಗ್ ಜಾಸ್ತಿ ಆಯ್ತದೆ ಮರಿಗೆ ತಾಯಿಗೆ ಹಾಲು ಚೆನ್ನಾಗಿ ಆಗುತ್ತೆ ಹಂಗಾಗಿ ಕುರಿಗಳು ಇಷ್ಟಪಟ್ಟು ತಿಂತವೆ ಸರ್ ಸರ್ ಕುರಿಗೆ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು ಕಾಲ್ ಕೆಜಿ ಅವರೇಜಲ್ಲಿ ನೂರು ಗ್ರಾಮ್ ನೂರೈವತ್ತು ಇನ್ನೂರು ಇಲ್ಲ ಕಾಲ್ ಕೆಜಿ ಅಲ್ಲಿ ನಾನು ಕುರಿ ಕೊಡ್ತೀನಿ ಸರ್ ಡೈಲಿ ಎರಡು ಟೈಮ್ ಸರ್ ಬೆಳಿಗ್ಗೆ ಒಂದು ಟೈಮು ಸಾಯಂಕಾಲ ಒಂದು ಟೈಮ್ ಎರಡು ಟೈಮ್ ಕೊಡ್ತೀನಿ ಕುರಿಗೆ ಕುರಿ ನಮಗೂ ಚೆನ್ನಾಗಿದೆ ಸರ್ ಬೇರೇನೂ ಕೊಡೋಲ್ಲ ಒಣ ಬಿಟ್ಟರೆ ನಾನು ಈ ತಿಂಡಿ ಬಿಟ್ಟರೆ ಕುರಿಗೆ ಆಚೆನೂ ಬಿಡಲ್ಲ ಸರ್ ನಾನು ಒಳಗೆ ಸ್ಟಾಲಲ್ಲಿ ಇರ್ತದೆ ಸರ್ ಅದು ಸರ್ ನೋಡಿ ಸರ್ ಇಲ್ಲಿ ಹಾಕಿದ್ದೀನಿ ಕುರಿ ಜಗಳ ಆಡ್ಕೊಂಡು ತಿಂತದೆ ಸರ್ ಅದು ಒಂದು ಕುರಿಂದ ಒಂದು ಕುರಿ ಬಿಡದಲ್ಲೇ ಕಿತ್ತಾಡ್ಕೊಂಡು ತಿಂತದೆ ಸರ್ ಈ ತಿಂಡಿನ ಅಷ್ಟು ಇಷ್ಟಪಟ್ಟು ತಿಂತದೆ ಸರ್ ಈ ತಿಂಡಿನ ಇವಾಗ ಕುರಿ ಕುರಿ ಸಾಕಾಣಿಕೆ ಮಾಡೋರು ಜೋಳ ಜೋಳ ತಗೊಬರೋಕೆ ಹೋಯ್ತಾರೆ ಜೋಳ ಬಂದು ಇಪ್ಪತ್ತಾರು ರೂಪಾಯಿ ಇಪ್ಪತ್ತೇಳು ರೂಪಾಯಿ ಒಂದು ಇದೆ ಅಲ್ಲಿಂದ ತಗೊಂಡು ಅಲ್ಲೂ ಅಲ್ಲೂ ಲಾಸ್ ಬರ್ತದೆ ಅವ್ರಿಗೆ ಕುರಿ ಸಾಕಾಣಿಕೆ ತಗೊಂಡೋಗಿ ಇದು ಹಾಕಿದ್ರೆ ಕುರಿನೂ ಚೆನ್ನಾಗುತ್ತೆ ಲಾಭದಾಯಕವಾಗ ಆಗುತ್ತೆ ಸರ್ ಕುರಿ ಸಾಕಣೆ ಮಾಡೋರು ತುಂಬ ಇದು ಹಾಕೊಂಡು ತುಂಬ ಲಾಭ ಮಾಡ್ಕೋಬೋದು ಸರ್ಬೋದು ಸರ್ ಹಂದಿಗೂ ಹಾಕೋಬಹುದು ಹಂದಿ ಚೆನ್ನಾಗೆ ಆಲು ಚೆನ್ನಾಗಿ ಬರುತ್ತೆ ತಾಯಿಲಿ ಮತ್ತು ಫ್ಯಾಟ್ನೆಸ್ ಜಾಸ್ತಿ ಬರ್ತದೆ ಸರ್ ಸರ್ ಈಗ ನಮ್ಮ ಕುರಿನೂ ಐತೆ ಕೋಳಿ ಐತೆ ಹಂದಿನೂ ಐತೆ ಹಸುನೂ ಇದೆ ನಮ್ದು ಎಲ್ಲ ಥರ ನಾನು ಪ್ರಾಣಿ ಸಾಕಿದ್ದೀನಿ ನಾನು ಫಸ್ಟ್ ನಾನು ನನಗೋ ನಮ್ಮ ನಮಗೋಸ್ಕರ ತತ್ತ ಇದೆ ಇವಾಗ ಬೇರೆಯವ್ರಿಗೆ ಕೊಡೋಕ್ಕೆ ನಾನು ಇದು ಮಾಡಿದ್ದೀನಿ ಸರ್ ನಾನು ಸಕ್ಸಸ್ ಆಗಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸೈಲೇಜ್ ಮಾಡ್ತಾ ಇದ್ದೀವಿ ಸರ್ ಫಸ್ಟ್ ಏನಪ್ಪ ನಾವು ಸೈಲೇಜ್ ಹೋಗಿ ಸೈಲೇಜ್ ಎಲ್ಲ ಕಡೆ ಡಿಮ್ಯಾಂಡ್ ಇರೋದ್ರಿಂದ ನಾವು ಕಮ್ಮಿಲಿ ಕೊಡಬೇಕು ರೈತರಿಗೆ ಅಂತ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇವತ್ತು ಆರು ರೂಪಾಯಿ ಸೈಲೇಜ್ ಕೊಡ್ತಾ ಇದೀವಿ ಸರ್ ಇವಾಗ ಆರು ರೂಪಾಯಿ ಸೈಲೇಜ್ ಕೊಡ್ತಾ ಇದೀವಿ ಈ ಬ್ಯಾಗ್ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ರೋಲ್ದು ಕಟ್ ಮಾಡೋಕೆ ಹಾಕಿಲ್ಲ ಸರ್ ಇದು ಎಷ್ಟು ಕೆ ಕೆಜಿ ತಗೊಂಡ್ರು ಇದು ಪ್ಯಾಕ್ ಮಾಡಿ ಇಟ್ಕೋಬೋದು ಸಮಸ್ಯೆ ಇಲ್ಲ ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಬೇಕಾದ್ರು ಕ್ಯಾರಿ ಮಾಡ್ಬೋದು ರೋಲ್ ಎಪ್ಪತ್ತು ಕೆ ಜಿ ಎಂಬತ್ತು ಕೆ ಜಿ ಬರ್ತದೆ ಇಲ್ಲ ಅರವತ್ತು ಕೆ ಜಿ ಬರ್ತದೆ ಒಬ್ಬನ ಕೆಲ ಕ್ಯಾರಿ ಮಾಡೋಕ್ಕಲ್ಲ ಇದಾದರೆ ಅವ್ರು ಮನೇಲಿ ಒಬ್ರು ಅವ್ರ ಮನೆಯವ್ರ ಹೆಂಗುಸ್ರ ಯಾರು ಹೇಳಿದ್ರು ಲೇಡೀಸ್ಗಳು ಯಾರ ಇದ್ರು ಇದಕ್ಕೆ ಬೇಗ ತಗೊಂಡೋಗಿ ಎಲ್ಲಿ ಬೇಕಾದ್ರು ಇಟ್ಕೋಬೋದು ಅವ್ರಿಗೆ ಎಷ್ಟು ಬೇಕೋ ಸ್ಟಾಕ್ ಹೋಗ್ಬೋದು ಕಟ್ ಮಾಡಿಕೊಬೋದು ಆ ಉದ್ದೇಶಕ್ಕೋಸ್ಕರ ನಾವು ಸೈಲೇಜಾ ಪ್ಲಾನ್ ಮಾಡಿ ಕಮ್ಮಿಲಿ ಕೋಟ್ ಮಾಡಿದ್ದೀವಿ ಸರ್ ನಾವು ಸರ್ ಈಗ ರೂಪಾಯಿ ಎಂಟು ಕಮ್ಮಿ ಕೊಡ್ತೀರಾ ಸರ್ ನಾವೀಗ ಸ್ಪಾಟಲ್ಲಿ ನಾವೇ ನಮ್ಮದೇ ಗಾಡಿ ಹೋಗಿ ಕುಯ್ಕೋ ಬರ್ತೀವಿ ಬಂದು ನಾವು ಜನ ಸರ್ ನಮ್ಗೆ ಏನಪ್ಪ ರೈತರಿಗೆ ಅನುಕೂಲ ಆಗಿದೆ ಐನುಗಾರಿಕೆ ಮಾಡ್ತಾರೆ ಲಾಸು ಲಾಸು ಎಲ್ಲಿ ನೋಡಿದ್ರು ಲಾಸ್ ಅನ್ನೋದು ಬಿಟ್ಟರೆ ಲಾಭ ಅನ್ನೋದಿಲ್ಲ ಸರ್ ಆ ಲಾಭ ಅನ್ನೋದಕ್ಕೆ ಏನು ಬೇಕು ಅನ್ನೋದು ನಾವೆಲ್ಲ ವ್ಯವಸ್ಥೆ ಮಾಡ್ಕೊಡ್ ಸರ್ ಒಬ್ಬ ಆಲ್ಕರೆ ಮಿಷಿನ್ ಆಗಲಿ ನಮ್ಮ ಫೋನ್ ಮಾಡಿದ್ರೆ ಎಲ್ಲಿ ಕಮ್ಮಿ ಸಿಗ್ತದೆ ಆಲ್ಕರೆ ಕರೆ ಸದಾ ಈ ಸೈಲೇಜ್ ಮೇವಾಗಲಿ ಹಸುಗೇನು ಏನು ಪ್ರಾಬ್ಲಮ್ ಇದ್ದರೆ ಸರಿ ಇಲ್ಲ ಹಸು ಬೇಕು ಅಂದ್ರೆ ಸರಿ ಎಲ್ಲ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ ಸರ್ ಹಾಲು ಜಾಸ್ತಿ ಜಾಸ್ತಿ ಸರ್ ಇದು ಏನಪ್ಪ ಅಂದರೆ ಮ್ಯಾತೆ ಕಡ್ಡಿ ಸರ್ ಇದು ಇದ್ರೊಳಗಡೆ ನೋಡಿ ಎಲ್ಲ ಜೋಳಗಳೆಲ್ಲ ಹಂಗಂಗೆ ಸಿಗ್ತವೆ ಮ್ಯಾತೇನ ನಾವು ಬಿಡಿಸಲ್ಲ ಸರ್ ಏನು ಜೋಳದ ಕಡ್ಡಿ ತಂದು ಸೇಮ್ ಮ್ಯಾತೆ ಜೊತೆನೇ ಹೊಡೆಯೋದು ಸರ್ ನಾವು ಇದು ಮ್ಯಾತೆ ಜೊತೆ ಹೊಡೆಯೋದ್ರಿಂದ ಇದರಲ್ಲಿ ಆಲ್ಮೋಸ್ಟು ನನಗೆ ಗೊತ್ತಿರೋ ಒಂದೂವರೆ ಕೆ ಜಿ ಎರಡು ಕೆ ಜಿ ಅಷ್ಟು ಮ್ಯಾ ಜೋಳ ಕಾಳುಗಳೇ ಇರ್ತವೆ ಸರ್ ಇದರಲ್ಲಿ